ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Geluve Namma Guri. ನಮ್ಮ ಈ ಒಂದು ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನಲ್ಲಿ ಇರತಕ್ಕಂಥ ಒಂದು ರೀತಿ ನವರಾತ್ರಿ ಉತ್ಸವದ ಪ್ರಯುಕ್ತವಾಗಿ ಕಂಗೊಳಿಸುತ್ತಿರುವಂತಹ ಒಂಬತ್ತು ದುರ್ಗೆಯನ್ನ ನೋಡಬಹುದು ನೀವು. ಆದರೆ ಅದರ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂಥ ಒಂದು ರೀತಿ ಕಂಗೊಳಿಸುವಂತಹ ಒಂದು ಒಂಬತ್ತು ದುರ್ಗೆಯರ ವಿಶಿಷ್ಟತೆ ಏನು ಅದನ್ನೆಲ್ಲವನ್ನು ಕೂಡ ನಾನು ತೋರಿಸಿಕೊಡ್ತೀನಿ. ಅಸ್ಪೃಶ್ಯತೆಗೆ ಜನ್ಮವನ್ನು ತಾಳಿರ್ತಕ್ಕಂಥ ನಮ್ಮ ಈ ಒಂದು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಏನು ಮಂಗಳೂರಿನಲ್ಲಿ ಬರುವಂತ ಗೋಕರ್ಣನಾಥೇಶ್ವರ ದೇವಾಲಯದಲ್ಲಿ ಹಲವಾರು ವರ್ಷಗಳಿಂದ ಆ ಒಂದು ದಸರಾ ಹಬ್ಬದ ಪ್ರಯುಕ್ತವಾಗಿ ಒಂಬತ್ತು ಅವತಾರಗಳನ್ನ ಒಟ್ಟಾರೆಯಾಗಿ ನೋಡುವಂತ ಒಂದು ಭಾಗ್ಯವೂ ಕೂಡ ನಮ್ಮ ಈ ಒಂದು ಭಕ್ತರಿಗೆ ಕಂಡು ಬರುವಂತದ್ದು. ಆದರೆ ಇದರ ಒಂದು ವಿಶೇಷತೆ ಏನು, ಇದು ದೇಶದಲ್ಲಿ ಅತ್ಯಂತ ಏಕೈಕವಾಗಿರತಕ್ಕಂಥ ಒಂದು ದೇವಸ್ಥಾನವೂ ಕೂಡ ಹೌದು. ಶ್ರೀನಾರಾಯಣ ಗುರು ಪ್ರತಿಷ್ಠಾಪನೆಯನ್ನ ಮಾಡಿರ್ತಕ್ಕಂಥ ಈ ಒಂದು ದೇವಸ್ಥಾನದಲ್ಲಿ ಎಲ್ಲರಿಗೂ ಕೂಡ ಒಂದ್ ರೀತಿ ಮುಕ್ತವಾಗಿರುವಂತ ಅವಕಾಶ ಇದೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿ ಬಯಸ್ತೇನೆ. ಏನಂದ್ರೆ ಕೇಂದ್ರ ಮಾಜಿ ಸಚಿವರಾಗಿರತಕ್ಕಂಥ ಜನಾರ್ದನ್ ಪೂಜಾರಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ದೇವಸ್ಥಾನವನ್ನ ನಡೆಯುತ್ತಿರುವಂತದ್ದು. ಆದರೆ ಖ್ಯಾತ ನ್ಯಾಯವಾದಿ ಆರ್ ಪದ್ಮರಾಜ್ ಅವರ ಉಸ್ತುವಾರಿಯಲ್ಲಿ ಸಕಲ ಸಿದ್ಧತೆಗಳು ಅವಾಗಿನಿಂದಲೂ ಕೂಡ ನಡೀತಾನೆ ಇದ್ದಾವೆ. ಆದರೆ ನಮ್ಮ ಈ ಒಂದು ಮೈಸೂರನ್ನ ಹೊರತುಪಡಿಸಿದ್ರೆ ಇಲ್ಲಿ ನಡೆಯುವಂತ ನಮ್ಮ ಒಂದು ದಸರಾದ ವೈಭವ ಇದು ಎರಡನೇದಾಗಿರ್ತಕ್ಕಂಥದ್ದು. ಆದರೆ ಮಹಾಗೌರಿ ಆಗಿರಬಹುದು, ಆನಂತರ ಮಹಾಕಾಳಿ ಆಗಿರಬಹುದು, ಕಾತ್ಯಾಯಿನಿ ಆಗಿರಬಹುದು, ಹಾಗೇನೆ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡಿನಿ, ಸ್ಕಂದಮಾತೆ, ಹಾಗೇನೆ ಸಿದ್ಧಿದಾತ್ರಿ, ಇವು ನವದುರ್ಗೆಯ ಅವತಾರಗಳು. ಏಕೆಂದರೆ ನೋಡಬಹುದು, ದುರ್ಗೆಯ ಆ ಒಂದು ಎಲ್ಲ ಒಂಬತ್ತು ರೂಪಗಳಿಗೆ ಪೂಜೆಯನ್ನ ಸಲ್ಲಿಸುವಂತ ಏಕೈಕ ಒಂದು ದೇಶದ ದೇವಾಲಯಗಳು ಕೂಡ ಇದು ಆಗಿರುವಂತದ್ದು. ಆದರೆ ನವರಾತ್ರಿ ಹಾಗೂ ವಿಜಯದಶಮಿಯ ಆ ಒಂದು ಕೊನೆಯ ದಿನದಂದು ಏನೋ ಭವ್ಯವಾಗಿರ್ತಕ್ಕಂಥ ಮೆರವಣಿಗೆಯು ಕೂಡ ಐದು ಕಿಲೋಮೀಟರ್ ಉದ್ದದ ಸ್ತಬ್ಧ ಚಿತ್ರಗಳ ಮುಖಾಂತರ ಇದರ ಒಂದು ಮೆರವಣಿಗೆಯನ್ನ ಕೂಡ ನಡೀತದೆ. ಆದರೆ ನಮ್ಮ ಈ ಒಂದು ಕರ್ನಾಟಕ ಆಗಿರಬಹುದು, ಹಾಗೇನೆ ಮಹಾರಾಷ್ಟ್ರ ಆಗಿರಬಹುದು, ಆಮೇಲೆ ಕೇರಳ ಆಗಿರಬಹುದು, ಹಾಗೇನೆ ಆಂಧ್ರ ಪ್ರದೇಶದ ಜಾನಪದ ನೃತ್ಯಗಾರರ ಕನಿಷ್ಠವಾಗಿ ಮೂವತ್ತಕ್ಕಿಂತ ಅಧಿಕ ಹೆಚ್ಚಿನ ಒಂದು ತಂಡಗಳು ಕೂಡ ಇಂಥ ಈ ಒಂದು ಮೆರವಣಿಗೆಯಲ್ಲಿ ಭಾಗವನ್ನು ವಹಿಸ್ತವೆ. ಆದರೆ ಇಲ್ಲಿ ಪ್ರತಿದಿನ ದೇವರಿಗೆ ವಿಶೇಷ ಪೂಜೆಗಳು ನಡೀತಾನೆ ಇರ್ತವೆ. ಸಾವಿರಾರು ಭಕ್ತರು ಆಗಮಿಸುವುದರ ಮುಖಾಂತರ ದೇವರ ದರ್ಶನವನ್ನು ಪಡೆದುಕೊಂಡು ಆ ಒಂದು ಭಕ್ತರು ತೆರಳ್ತಾ ಇರ್ತಾರೆ. ಇದು ನಮ್ಮ ಈ ಒಂದು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಮಂಗಳೂರು ದಸರೆ ಎಂದೇ ಖ್ಯಾತಿಯಾಗಿರ್ತಕ್ಕಂಥದ್ದು. ದಯವಿಟ್ಟು ಎಲ್ಲರೂ Geluve Namma Guri YouTube ಚಾನಲ್ಗೆ ಎಲ್ಲರೂ ಬೆಂಬಲವನ್ನು ಕೊಡಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.